ನೋಡ್ಬೋದು, ಹಳೇ ಸ್ಟ್ಯಾಂಡ್ ಹೊಸ ಸ್ಟ್ಯಾಂಡ್ ಆಗೋಗಿದೆ. ಈಗ ಪೇಂಟ್ ಎಲ್ಲ ಮಾಡಿ, ನಾವೇ ಪೇಂಟ್ ಮಾಡಿ ಸ್ಟ್ಯಾಂಡನ್ನ ರೆಡಿ ಮಾಡಿ ಇಟ್ಟಿದ್ದೀವಿ. ಹಾಗೆ ಈಗ ಗಿಡಗಳನ್ನ ಜೋಡಿಸ್ಬೇಕು. ನೋಡಿ, ಸ್ಟ್ಯಾಂಡ್ ರೆಡಿ ಇದೆ. ಎರಡು ಸ್ಟ್ಯಾಂಡ್ ಇದು, ನೋಡೋದಕ್ಕೆ ಒಂದೇ ಸ್ಟ್ಯಾಂಡ್ ಥರ ಕಾಣಿಸುತ್ತೆ. ಇದು ಎರಡು ಸ್ಟ್ಯಾಂಡ್, ಆ ಕಡೆ ಒಂದು ಸ್ಟ್ಯಾಂಡ್ ಇದೆ, ಈ ಕಡೆ ಒಂದು ಸ್ಟ್ಯಾಂಡ್ ಇದೆ. ಹಾಗೆ ನೋಡ್ಬೋದು, ಇದು ಲೆಗ್ ಬುಷ್ ಹಾಕಿದ್ದೀವಿ. ಆ್ಯಕ್ಚುಲಿ ಲಾಸ್ಟ್ ಟೈಮು ಸಿಲಿಂಡ್ರು ನಾವು ಹೊಸ ಮನೆಗೆ ಬಂದಾಗ ಸಿಲಿಂಡ್ರ್ ಮಾಡಿದ್ವಲ್ಲ, ಸಿಲಿಂಡ್ರಿಗೆ ಕ್ಯಾಬಿನೆಟ್ ಮಾಡಿದ್ವಲ್ಲ, ಆಗ ಈ ಬುಷ್ ತಗೊಂಡಿದ್ವಿ, ಆನ್ಲೈನಲ್ಲಿ ತಗೊಂಡಿದ್ದಿದ್ದು. ಅದೊಂದು ನಾಲ್ಕು ಉಳಿದಿತ್ತು, ಆ ನಾಲ್ಕನ್ನ ಕಾಲ್ಗಳಿಗೆ ಹಾಕಿದ್ದೀವಿ. ಹಾಗೆ ಇನ್ನೊಂದು ನಾಲ್ಕು ಪೆಂಡಿಂಗ್ ಇದೆ, ಅದು ಬುಕ್ ಮಾಡಬೇಕು. ಪೇಂಟ್ ಮಾಡಿ ಎಲ್ಲ ಹಾಗೆ ಇಟ್ಟಿದ್ದೀವಿ ಇಲ್ಲ ಎಲ್ಲ ನೋಡ್ಬೋದು. ಮತ್ತು ಪಾಟ್ಗಳು, ಖಾಲಿ ಪಾಟ್ಗಳು ಇದೆ ಇಲ್ಲಿ, ಅದನ್ನು ಫಿಲ್ ಮಾಡಿ ಗಿಡಗಳನ್ನ ಹಾಕಿ ಇಡೋಣ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಈ ಥರ ಇದೆ. ಇದು ರೆಡ್ ರೆಡ್ ರೋಸು, ಅಲ್ಲಿ ಪಿಂಕ್ ರೋಸ್ ಎಲ್ಲ ಇದೆ. ನಾವು ಎತ್ಕೊಂಡು ನಾನು ಎತ್ಕೊತೀನಿ ಅಂದ್ಕೊಂಡೆ, ಆದರೆ ಇವರೇ ಬಿಟ್ಟಿಲ್ಲ.
ಅದು ಆನ್ ಮಾಡಿದ್ಯಾ? ಕ್ಲಿಕ್ ಆಗಿದೆಯಾ?
ನೋಡಿ, ಇಲ್ಲೆಲ್ಲ ಗ್ರಾಸಸ್ ನಾನು ಹೇಳ್ದ್ನಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನ ಎತ್ಕೊಂಡೋಗಿ ನಮ್ಮ ಮನೆಗೂ ಈ ಥರ ಇಟ್ಬಿಡೋಣ, ಚೆನ್ನಾಗಿರುತ್ತೆ. ಅವರೇನೋ ಕಿತ್ತಾ ಇದ್ದಾರೆ, ಬನ್ನಿ ನೋಡೋಣ.
ಹ್ಞೂ, ಇದಂದ್ರೆ ವೇಸ್ಟ್.
ಹ್ಞೂ, ನಾವು ನಮ್ಮ ಜಾಗಕ್ಕೆ ಹೋಗ್ಬಿಡೋಣ ಬನ್ನಿ. ನೋಡಿ ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಕ್ಯೂಟಾಗಿದೆ ನೋಡಿ. ಈ ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ.
ಮೆದುವಾಗಿ ಇರ್ತದೆ.
ಏ ಪ್ರಿಯಮ್ಮ, ಇಲ್ಲಿ ನೋಡಿ ಪಿಂಕ್ ರೋಸ್ ಇದೆ, ಬಾ ಕಿತ್ಕೊಂಡು. ಏ ಕೋ ಬಾ ಇಲ್ಲೇ ಕಿತ್ಕೊ.
ಹಾಂ, ಅದು ಒಂದೇ ರೋಜುಮಾ, ಇದು ಬಿಸಿಲಿಗೆ ಇದಾಗಿರೋದಂತೆ, ಕಲರ್ ಚೇಂಜ್ ಆಗಿರೋದು. ಅಕ್ಕ ಚೆಂಡು ಅದು ಹಿಂಗೆ ಇರುತ್ತೆ.
ಪಿಂಕ್ ಕಲರ್ ಒಂದೇ ಒಂದು ಚೆನ್ನಾಗಿದೆ ಕೊಡು. ನನ್ ನನ್ನ ಪಿಂಕ್ ನನ್ನ ಪಿಂಕ್. ಏ ಬಾ,
ಇರು ಇರು, ಬಂದೇ ಇರು. ಅಕ್ಕ ಇಲ್ಲೊಂದು ಗಿಡ ಕಟ್ ಮಾಡಿದ್ರು, ಇರು. ಇದು ಹಾಕಿರೋದಿಲ್ಲ ಇಲ್ಲಿ ಬೇರೆ ಚಡಿಂಗೆಲ್ಲ. ಹ್ಞೂ, ಬಂದೇ ಇರು.
ಹೇಗೆ ಇಳಿಯೋದು?
ಇಡಿ ಹಂಗೆ ಕೆಳಗಡೆ ಇಡಿ. ಹ್ಞೂ, ಒಂದು ಕೈನಲ್ಲಿ ಇಟ್ಕೊಬೇಕು, ಇನ್ನೊಂದು ರೋಸ್ ನಿಂಗೆ ಕಟ್ ಮಾಡಿದ ತಕ್ಷಣ ಅದು ಕೆಳಗಡೆ ಬೀಳುತ್ತೆ. ಒಂದು ಕೈಲಿ ಇಟ್ಕೊ, ಒಂದು ಹಂಗ.
கையில் நிலமே போடுவாங்க.
ತನ್ಯಾ ಹೇಳ್ ತನ್ಯಾ, ಎಲ್ಲಿ ಬಂದಿದ್ಯಾ ತನ್ಯಾ?
ತೋಟ.
ತೋಟಕ್ಕೆ ಬಂದಿದ್ದೀವಲ್ಲ, ಅದ್ರ ಗಿಡ ಸಿಗುತ್ತಾ ಅಂತ ನೋಡೋಕೆ ಇಲ್ಲಿ ಪಕ್ಕದಲ್ಲಿರೋ ತೋಟಕ್ಕೆ ಬಂದಿದ್ದೀವಿ.
ಹ್ಮ್
ಫುಲ್ಲು ರೋಸ್ ಗಿಡನೇ ಇದೆ, ಚೆನ್ನಾಗಿದೆ.
ನಾನು ರೋಸ್ ಕಿತ್ಕೊಂಡ್ಬರ್ಲ?
ಇರು ಇರು, ಆಮೇಲೆ ಹೋಗುವಾಗ ಕಿತ್ಕೊಳ್ಳೋಣ.
ம் புடிங்க.
ಇದು ನಾನು ಹೋಗ್ತೀನಿ.
ಹ್ಞೂ
நீ ஆர்டர் பண்ணி வாங்கினது வந்து இதுவும் பூ வைக்கிறதான் சோ செடி
ಹಾಂ ಹಾಂ ಅದಲ್ಲ. ಹ್ಞೂ, ನಾನು ಮತ್ತು ಪಕ್ಕ ಮನೆ ಅಕ್ಕ ತಾನಿಯಾ ಎಲ್ಲ ಬಂದಿದ್ದೀವಿ. ಚೆನ್ನಾಗಿದೆ.
தானெல்லாம் இழுத்தல் தண்ணி.
ಕನಕಾಂಬ್ರ ಗಿಡ, ಹಾಗೆ ತುಳಸಿ ಗಿಡ ಇದೆ ಇಲ್ಲಿ.
சித்தப்பா அப்பா
ಪಾಲಕ್ ಸೊಪ್ಪಿದೆ, ಹಾಗೆ ಪುದೀನ,
காய் ஏதாவது கீதா எனக்கு அப்படியே பார்த்துட்டு என்ன வாங்கி போகலாம், அப்படியே வரலாம், அப்படி போய் வரலாம், எங்களுக்கு பார்க்கல தோட்டலாம்.
ಶೋ ಗಿಡ ಥರ ಇದೆ, ಹಾಗೆ ಆಪಲ್ ಗಿಡ ಅಂತ ಇದು. ಇದು ಇದು ಇಲ್ಲಿ ನಿಂತಿದ್ದಾರೆ, ಬಟ್ ಇವತ್ತು ಆಪಲ್ ಇಲ್ಲ ಅದರಲ್ಲಿ.
அப்புறம் அம்மா நாங்கள் எங்கேயும் போன மாதிரி இருந்துச்சு வண்டியில்.
ಇದ್ದಾರೆ.
அக்கா ரோஸ் ಇದ್ದಾರೆ.
ಹೈ, ಸೂಪರ್ ಆಗಿದೆ.
ಬಾ,
ಹ್ಞೂ
அப்படியே கட் பண்ணி அங்கே இருக்கு கூப்பிட்டு போகிறேன்.
ತನ್ಯಾ ಇಲ್ಲಿ ನಿಂತ್ಕೊಮ್ಮ.
இப்போ இங்கே நில்லு, பூ பறிக்கிற மாதிரி இங்கே வாங்க.
ಹಾಂ,
இங்கே சும்மா இப்படி ஒரு பூ பறிக்கிற மாதிரி.
ಬದನೆಕಾಯಿ ನೋಡಿ, ಗಿಡ ಎಲ್ಲ ಬೆಳೀತೈತೆ.
ಬದನೆಕಾಯಿನಲ್ಲಿ ಗಿಡ ಇದೆಯಾ ಅಥವಾ ಗಿಡದಲ್ಲಿ ಬದನೆಕಾಯಿ ಇದೆಯಾ?
ಗಿಡ.
ಚೆನ್ನಾಗಿದೆಯಲ್ಲ ತನು?
ಹ್ಮ್ ಗಿಡದಲ್ಲಿ ಬದನೆಕಾಯಿ ಬೆಳೀತೈತೆ.
ಅಲ್ಲ, ಇಲ್ಲಿ ನೋಡು ಕನಕಾಂಬ್ರ ಎಷ್ಟು ಚೆನ್ನಾಗಿದೆ ಅಂತ ಅಲ್ಲ?
ಹ್ಮ್
ಕನಕಾಂಬ್ರ ಹೂವು ಇದು. ಒಂದೊಂದೇ ಕಿತ್ಬಾರ್ದು, ಆ ಥರ ವೇಸ್ಟ್ ಮಾಡಬಾರ್ದು ಹಂಗೆ ಹೂವನ. ಅಲ್ಲಿ ನೋಡ್ರಲ್ಲಿ ಈ ಹೂವು ನೋಡು ತನ್ನು. ಓ, ಈ ಬದನೆಕಾಯಿ ನೋಡೆ ತನ್ನು.
ಈ ಬದನೆಕಾಯಿ ಚೆನ್ನಾಗಿದೆ ಇಲ್ಲ?
ಹ್ಮ್
ಹ್ಞೂ, ಎಣ್ಣೆ ಬದನೆಕಾಯಿ ಎಲ್ಲ ಮಾಡ್ಬೋದು.
ಹಾಂ ಹಾಂ
ನಾನು ತಿನ್ನಲ್ಲ ಬದನೆಕಾಯಿ, ಸಾರಿನಲ್ಲಿ ಹಾಕಿ ಅದೇ ಗಿಡ ಅದು,
ಹ್ಮ್ ಇನ್
ಅದು ಹೂವು.
ಅಕ್ಕ, இந்த ಈ ಗಿಡ ಹೂವು எடுத்துட்டு போய் வச்சா நல்லா இருக்கும் இல்லையா?
இப்போ எதுக்கா?
ಇದು ಅಲ್ಲ, ತುಳಸಿ ಇಲ್ಲ, ಇದು ಇದು
துளசி. ஆ
நல்லா நல்லா இருக்குல்ல?
ಶೋ ಶೋ ಅದೆಲ್ಲ ಶೋ.
ಶೋ ಗಿಡನಾ?
ವೈಟ್ ವೈಟ್
ಹ್ಞೂ ಏನು ತಾನೆ ಅದು? ಹ್ಞೂ
ಬಟರ್ಫ್ಲೈ. ಎಸ್.
அதில் துளசிக்கா நார்மலு கிருஷ்ணா துளசின்றாங்க இது.
ಹಾಂ, எங்கள் வீட்டில் வச்சு ஷாமா துளசி ಅದು வந்திருக்கிறது.
ஆமாவா?
ಏ ಎಷ್ಟು ಅಲ್ಲ, ಅದು ಸ್ಟೆಪ್ಸಲ್ಲೆಲ್ಲ ಹೋಗಿ ಈ ಕಡೆ ಎಲ್ಲ ಬಂದು ಮನೆ ಒಳಗಡೆ ಎಲ್ಲ ಇದಾಗಿತ್ತಲ್ಲ.
ಹ್ಞೂ ಹ್ಞೂ ಅದು ಮನಿ ಪ್ಲ್ಯಾಂಟು.
ಸ್ಟೆಪ್ಸಲ್ಲಿ ಸ್ಟೆಪ್ಸಲ್ಲೆಲ್ಲ ಕ್ಯೂಟಾಗಿತ್ತದು ತಾನೆ.
ಹ್ಞೂ
ಅದು ಹೆಂಗೋಯ್ತು ಅಂತ ಗೊತ್ತಿಲ್ಲ. ಆದರೆ ಮನೆ ಎಲ್ಲ ಖಾಲಿ ಮಾಡಿದ್ರಲ್ಲ, ಆವಾಗ ಮಿಸ್ ಆಗಿದೆ.
இந்த இது பிடிச்சிக்க அம்பரி ಎಷ್ಟು ಚೆನ್ನಾಗಿ
ಇದು ನೋಡು, ಇದೇನು ಗಿಡ ಹೇಳು?
அந்த ಹೂವನು ಗಿಡ ನೋಡಿ ಏನು
ಅದು ಆರೆಂಜ್.
அதை அப்படியே கட் பண்ணி கட் பண்ணி வச்சுக்க.
ನೋಡು, ಕಾಯಿ, ತೊಗರಿಕಾಯಿ ಅನ್ಕೊತೀನಿ ಇದು.
ಹೂವು ಹೂವು ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆಯಾ.
ಹ್ಞೂ ಅಲ್ಲ, ಈ ಹೂವು ಆಮೇಲೆ ಇದು ಕಾಯಿ ಆಗೋದು.
ಹ್ಞೂ
ಕಿತ್ಬಾರ್ದು ತನ್ನೋ.
ಇಲ್ಲಿ ನೋಡಿ, ಇಲ್ಲಿ ಸೀಡ್ ಹಾಕಿದ್ದಾರೆ.
அப்படி அப்படி
ಬಾಯ್ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಮನೆಯಲ್ಲಿ ಇಟ್ಟಿದ್ದೀವಲ್ಲ ಚೆಂಡು ಹೂವು, ಅದೇ ಗಿಡ ಇದು.
ಹೌದು, ಟೂ ಡಬಲ್ ಬಂದಿದೆಯಲ್ಲ,
ಹ್ಞೂ
ಇದು ಒಂದು ಗಿಡ ಬರುತ್ತೆ, ಟೂ ಗಿಡ ಬರುತ್ತೆ.
ಅದೇ ಥರ.
ಹ್ಞೂ ಯಾವ ಗಿಡ ಗೊತ್ತಾ?
ಹಾಂ,
ಯಾವುದು?
ಆರೆಂಜ್.
ಹ್ಞೂ ಮೂಸಂಬಿ.
ಮೋಸಂಬಿ ಬಿಟ್ಟಿದೆ ನೋಡಿ.
ಚೆನ್ನಾಗಿದೆ ನೋಡ್ತನ್ಯ.
ಕಿತ್ಕೊಂಡು ಹೋಗೋಣ.
ಕಿತ್ಕೊಳೋದು ಬೇಡ, ಅದಿನ್ನೂ ಕಾಯಿ ಇದೆ ಅಮ್ಮ.
ಇದು ಕಾಯಕ ಸರಿಯಾ ಪಚ್ಚ பெருசான புளிப்பாக இருக்குல்லண்ணா.
ಗಿಡದ ಚೆನ್ನಾಗಿ ಹಣ್ಣುಗಳು ಬಿಟ್ಟಿದೆ ಇಲ್ಲಿ ನೋಡ್ತಾನ್ಯ. ಪಪಾಯ ಗಿಡ ಇದು. ಹುಷಾರ್.
ನನಗೂ ಗೊತ್ತು.
ಇದು ಗೊತ್ತಾ?
அது லுங்கி இருக்குது செடி.
ಇಲ್ಲಿ ಇನ್ನೊಂದು ಪಕ್ಕದ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಯಾವ ಯಾವ ಗಿಡ ಇದೆ ಅಂತ ನೋಡೋಣ ಅಂತ ಹೇಳಿ. ತುಳಸಿ ಗಿಡ ನೋಡಿ, ಚೆನ್ನಾಗಿದೆ. ಹಾಗೆ ರೋಸ್ ಗಿಡ.
ஆ பயில் போட்டுக்க. இப்படியே
நல்லா இருக்கு இல்லையா?
ம் செம்பருத்தி செம்பருத்தி.
ಇದು ಇದು என்ன செடிக்கா?
ஆ இது கனகாமரம்.
ಕನಕಾಂಬ್ರವಾ? ಓಕೆ ತನು ಹಿಡ್ಕೊ. ಇದು ಮೆಣಸಿನ್ಕಾಯಿ ಗಿಡ. ತನಿಯಾ, ಮೆಣಸಿನ್ಕಾಯಿ ಗಿಡ ನೋಡೆ ಇಲ್ಲಿ, ಬಾಯಿನಲ್ಲಿ ಇಟ್ಕೊ ಒಂದೆತ್ತಿ.
ஆ ಬಾಯಿನಲ್ಲಿ ಇಟ್ಕೋ ಮೆಣಸಿನ್ಕಾಯಿ.
ಹಾ, ನಾನೇ.
ನಿಜ ಚಾಕ್ಲೇಟ್ ಥರ ಇರುತ್ತಮ್ಮು.
ನೀನ್ ತಿನ್ನು.
ನೀನು ತಿನ್ನು, ಆಮೇಲೆ ನಾನು ತಿಂತೀನಿ.
உங்க போல உன்னோட உஷாராகிறா.
ಇಲ್ಲಿಯಾ ನೋಡ ತನ್ಯ ಪಾಲಕ್ ಗಿಡ.
ಪಯ ಲಕ್ ಗಿಡ.
ಎಲ್ಲ ಖಾಲಿಯಾಗಿದೆ, ஒண்ணுமே இல்லை.
ಲಕ್ ಲಕ್ ಪಾಲಕ್.
ಹೇಳು ಇನ್ನೊಂದ್ಸತಿ.
ಲಕ್ ಲಕ್ ಪಾಲಕ್. ಲಕ್ ಲಕ್ ಪಾಲಕ್
ನೋಡಿ ಇದ್ರಲ್ಲಿ ಎಷ್ಟು ದೊಡ್ಡದಾಗಿದೆ ಮೆಣಸಿನ್ಕಾಯಿ ಗಿಡ ತನ್ಯ.
ಹಾ, ನಂಗೆ ಗೊತ್ತು, ನೀನು ತಿನ್ನು.
ಹಾಂ
அக்கா இந்த இந்த செடி இதுதான்.
ನಿನಗೂ ಚಾಕ್ಲೇಟ್ ತಗೊಂಡು.
ಹಾಂ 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 ಇದು ಕಿತ್ಕೊಳ್ಳೋಣ ಅಲ್ಲ ಗಿಡ, ಮನೆ ಹತ್ರ ಇಡೋಣ.
இந்த அப்படிங்கிறீங்களா? கேட்டா கட்டாவது கட்டாவதுன்னா காஞ்சி போச்சு, வரமாட்டேங்குது வேறாடு.
ಹಾಂ ಆಮಾಮ
பாரு
ಬೇರ್ ಸಮೇತ ಬರ್ತಾ ಇಲ್ಲ ಇಲ್ಲಿಯಾ.
இப்படியும் பாரு, நீ என்ன வருதுன்னு.
ಹ್ಞೂ ಹಾಂ வந்துச்சு வந்துச்சு, ಸಿಕ್ತು ಸಿಕ್ತು, ಒಂದು ಗಿಡ ಸಿಕ್ತು, ಇನ್ನೊಂದು ಗಿಡ ಸಿಕ್ತು.
ம் ஒன்றுத்துல வைய
ಹ್ಞೂ ಇನ್ನೊಂದು ಗಿಡ ಸಿಕ್ತು. அந்த பெரிய பாட் இருக்கு இல்லையா, அதில் வச்சிடலாம்.
ಎಲ್ಲ ಗಿಡನೂ ಮಣ್ಣಾಕಿ ಅಡಿ ಒಂಬತ್ತು.
ಹ್ಞೂ
வேறு வருமா?
ಬರುಮಾ ಇವಾಗ ಆಗ್ತಾ ಇದೆ ಇಲ್ಲ ನೋಡಿ. ಇದು ಬಾಳೆ ಗಿಡ ನೋಡಿ ತನ್ಯ,
ಬಾಳೆ ಹಣ್ಣು.
ನೋಡಿ ಇಲ್ಲಿ ಬಾಳೆ ಬಾಳೆ ಹಣ್ಣು ಬರೋ ಇದು ಕಾಯಿ ಇದೆ ನೋಡಿ ಇಲ್ಲಿ, ನೋಡ್ದಾ?
ಹ್ಮ್ ಇನ್ನೂ ಬೇಕು.
ಕೊಡಿಲಿ. ಹಾಂ
ಬಾಳೆಹಣ್ಣು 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 ಬಾಳೆ ಬಾಳೆ.
ಹ್ಞೂ ನಡಿ.
ಇನ್ನೂ ಹೋಗ್ಬೇಕು.
ಹ್ಞೂ ಬಾ.
ಇನ್ನು ಎಷ್ಟು ದೂರ ಅಂತ ತೋಟ ಬಂದಿರೋದು.
ನೀನ್ ತಾನೇ ನನ್ನ ತೋಟ ನೋಡಬೇಕು ಅಮ್ಮ, ತೋಟ ನೋಡಬೇಕು ಕರ್ಕೊಂಡು ಹೋಗು ಅಂದಿದ್ದು. ಇವಾಗ ನೋಡು ಎಷ್ಟು ದೂರ ಇದೆ ಅಂತೀಯ. ಹ್ಞೂ ಹಾಂ ಬಂದೆ ಬಂದೆ. ಹ್ಞೂ
அக்கா இது வீடியோ எடுங்க, நல்லா இருக்கும்.
ಹಾಂ ಕೋಸು ಕಾಲಿಫ್ಲವರ್ ಅಲ್ಲ, ಹೂಕೋಸು ಹೂಕೋಸು ತನ್ಯ.
கோசு பூ, காலிஃப்ளவரு
ಏ ನೋಡು ತನ್ಯ ಇಲಿ, ಅಯ್ಯೋ
ಎಲ್ಲೇ?
செத்தோய்த்து
ಅದು ನೋಡಲ್ಲಿ ನೋಡಲ್ಲಿ ಇಲಿ ಏನಾಗಿದೆ ಅಂತ.
ಅಯ್ಯೋ ಹೋಗಿದೆ.
ಹ್ಞೂ
ಹ್ಮ್ ಇನ್ನೂ ಒಳಗಡೆ ನನ್ನ ಕೈಲಾಗಲ್ಲ.
ತನ್ನು ಬೀನ್ಸ್ ನೋಡೆ. ಹಾಂ ಸರಿ ಅಲ್ಲೇ ನೀನು. ತನ್ನು ಬೀನ್ಸ್ ಬೀನ್ಸ್,
ஏனே அங்கே இரு, வந்துருப்பேன்.
ಇದು ಬೀನ್ಸ್ ಗಿಡ ನೋಡು, ಬೀನ್ಸ್ ಬರಕ.
ಬೇಗ ಹೋಗೋಣ.
யா ಹೋಗ್ಬೇಕಾ?
ಸುಮ್ಮನೆ ಇರು ಯಾಕೆ?
உன்னில கூட்டி கூட உங்க பாடிட்டு விட்டு வந்துங்க.
ಹಾಂ ಅವ್ರ ಅಜ್ಜಿ ಹತ್ರನೇ ಇರ್ಬೇಕು ಇವಳು.
இதெல்லாம் இப்போ ஊருக்கு போன இதெல்லாம் பாத்தியா நீனு? இது மாதிரிலாம் இருந்துச்சா?
ಹ್ಞೂ ಹ್ಞೂ
இல்லை தானே? இது மாதிரிலாம் கிடைக்குமா தோட்டத்தில்? இது மாதிரி வேலை செய்கிறது இது மாதிரி சூப்பராக இருக்கு தானே? ஆ அப்புறம் வீட்டுக்கு போகலான்று.
ನೋಡು,
ಏ, ನನ್ನ ಮುಟ್ಬೇಕು.
முட்டு கித்து தின்னு தின்ட்டு வந்துரு.
ಮುಟ್ಟು ಬೀನ್ಸ್ ನೋಡೋದು, ಪೈಪ್ ಮೇಲೆ ಕಲ್ಲಿಡ್ಬೋದು.
ஆ சும்மா சுத்தி பார்க்கலான்னு வந்தா நீ என்ன பண்ற?
ಹ್ಞೂ ನಡಿ.
அவங்க பால் போடுறாங்க அப்புறமேட்டுக்கு.
ಹಾಂ ಮಾಮ, ಓಕೆ. ತನ್ನು, ಇನ್ನು ಅದೇನು ಹೇಳು, ನಿನ್ ಗೋಬಿ ಮಂಚೂರಿ ತಿಂತೀಯಲ್ಲ, ಅದರಲ್ಲೇ ಮಾಡೋದು.
ಹ್ಮ್
ಚೆನ್ನಾಗಿದೆಯಾ?
ಹ್ಮ್ ಹಾಡಾಗಿದೆ.
ನೋಡಿಲ್ಲಿ ಹಾರ್ಡಾಗಿದೆಯಾ? ಹ್ಞೂ.
ம் பா.
ಹೋಗುವಾಗ ಬೀನ್ಸ್ ಗಿಡನೂ ಎತ್ಕೊಂಡು ಹೋಗೋಣ ಅಂತ ಇದ್ದೀವಿ, ನೋಡೋಣ.
ನಾ ಅದಕ್ಕೆ ನಾನೇ ಕಾರಣ.
ನೀನೇ ಕಾರಣನ ಹೆಂಗೆ?
ಹೆಂಗಂದ್ರೆ ನಾನು ತಾನೇ ಫಸ್ಟ್ ಕಿತ್ತಿದ್ದು.
ಹಾಂ,
ஏதாதாங்கா
இப்போ பீன்ஸ் செடி எடுத்துகிட்டு போகிறதுக்கு இவளே காரணமா. இவ சொன்னதுனால இப்போ நாங்கள் எடுத்துகிட்டு போகிறோமா.
நீ வாங்கல செம்பருத்தி செடி சூப்பராக வைக்கும்.
ஆமாம், இது நல்லா இருக்குல்ல.
இதுதான் செடி.
ಗೊತ್ತಿಲ್ದಿರೋ ಹೋಗು.
இரு அவங்ககிட்ட வாங்கியிருந்தாங்க.
ನೋಡ್ತಾನೆ ಅವರೆಕಾಯಿ ಸಿರುತ್ತೆ. ರೋಸ್ ಗಿಡದಲ್ಲಿ ಯಾವಾಗಲೂ ಮುಳ್ಳಿರುತ್ತೆ ತನ್ಯ, ಹಂಗೆ ಮುಟ್ಟಕ್ಕಾಗಲ್ಲ.
ಹಾ, ಹೌದಾ?
ಹ್ಞೂ,
ನಾನು ಅಲ್ಲಿ ಮುಟ್ಟಿದ್ನಲ್ಲ.
ಮೇಲೆ ಮೇಲೆ ಮುಟ್ಟಬೇಕು, ನಿನ್ನ ಸೈಡಲ್ಲೆಲ್ಲ ಮುಟ್ಟಿದ್ರೆ ಮುಳ್ಳಿರುತ್ತೆ. ನೋಡು, ಇದೆಲ್ಲ ಮುಳ್ಳು.
ಹ್ಮ್ ಹ್ಮ್
ನೋಡು ನೋಡು, ಹಾಗೆ ಕೈಗೆ ಚುಚ್ಚಿಬಿಡುತ್ತೆ.
ಹ್ಮ್ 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 ಮೆತ್ತಗೋಗಿ ನಿನ್ನ ಹಿಡಿದ್ಬಿಡ್ತೀನಿ ನಾನು.
ಓಕೆ ನೋಡು, ಅಕ್ಕ ನೋಡು, ರೋಸ್ ಗಿಡ ಕಿತ್ತಾ ಇದೆ ನಾವು ಮನೆಯಲ್ಲಿ ಇಡೋಕ್ಕೆ.
ನೀನು ಹುಷಾರಾಗಿರೋ ಸಿಸರ್லேருந்து எடுக்கணும்.
ನಾನು ಹುಷಾರಾಗಿ ಏನು ಮಾಡಿದೆ, ಸೀಸರ್ನ ಬ್ಯಾಗ್ನಲ್ಲಿ ಹಾಕೊಂಡು ಬಂದೆ ಬೇಕಾಗುತ್ತೆ ಅಂತ. ಇನ್ನೂ ಗೊತ್ತಿದ್ರೆ ಕತ್ತಿನೇ ಎತ್ಬಿಡು, ಎತ್ಕೊ ಬರ್ಬೋದಿತ್ತು.
இதுவே நல்லா கட் பண்ணி வச்சாதான் வரும்.
ಹಾಂ ಹಾಂ ಹಾಂ,
ஆ இந்தா.
ಹೇಗೆ ಬ್ಯಾಗ್ ಫುಲ್ಲು ಗಿಡಗಳು
ಬ್ಯಾಗೇ ಒಂದು ಪಾಟ್ ಥರ ಆಯಿತು.
ಅಲ್ಲಮ್ಮ?
ಅಲ್ಲಿ ನೋಡ್ ಎಲ್ಲರೂ.
ನೋಡ್ಬೋದು ಏನು ಸಕ್ಕತ್ತಾಗಿದೆ ಗಿಡಗಳಂತ.
ನಾನೇ ಲಾಸ್ಟ್ ಬರ್ತಾ ಇರೋ, ನನಗೆ ಭಯ.
இது சின்ன செடி பார்க்குற சின்ன செடி இது.
ಏ ಬೆಂಡೆಕಾಯಿ ಗಿಡ ನೋಡಿ ಮಗಳೇ, ಇಲ್ಲಿ ನೋಡಿ, ಇದು ಬೆಂಡೆಕಾಯಿ.
ಎಲ್ಲಿ? ಏ, ಇದೇನು ಒಂಥರ ಇದೆ.
ನಿಂತ್ಕೋ ಅಲ್ಲಿ.
ಆಹಾ, ಮುಳ್ಳಿರೋ ಥರ ಇದೆ.
ಮುಳ್ಳಿಲ್ಲಮ್ಮ, ಅದು ಡಿಸೈನ್ ಆಗಿ ಬಂದಿರೋದು ಬೆಂಡೆಕಾಯ್ದು. ಹಾಯ್
ನನಗೆ ಕೊಡಿ ಬೆಂಡೆಕಾಯಿ. ಕೊಡ್ತಾನೆ ಇಲ್ಲ, ಹೋಗು. ಹ್ಮ್ ಹ್ಮ್ ಏ, ಅಲ್ಲಿ ನೋಡಲ್ಲಿ.
இது நல்லா இருக்கும் தெரியல, போட்டுக்க எத்தனை உனக்கு என்ன விதை வேணும்?
ಕುಳ್ಳೆ ಇರ್ಕದ್ ಫೋಟೋ.
நான் தருவா உனக்கு என்ன போடுறது? ஏ சிசரி போட்டுருவேன், நான் தூக்கி போயிருவேனா?
ಏಯ್ ಹ್ಞೂ ಜೋಕ್ ಆಗಿದೆ ನೀನು ಕಟ್ ಮಾಡೋದು. ಕೊಡಿಲಿ, ಕಟ್ ಮಾಡ್ಕೊಡ್ತೀನಿ. ಹ್ಞೂ
ಅಯ್ಯೋ ಜಾಸ್ತಿ ಗಿಡ ಬಿದ್ದೋಯ್ತು.
ಕೊಡಿ. ಎತ್ತು ಆ ಇದ್ರ ಸಮೇತ ಕಟ್ ಮಾಡು, ಕೆಳಗಡೆ ಕೊಂಬು.
ಹ್ಞೂ
ಹಾಂ,
ಅದು ಸಮೇತ ಕಟ್ ಮಾಡ್ರೆ ಒಂಥರ ನೀನೇ ಕಟ್ ಮಾಡ್ಕೊಡು.
ಇದು ಬೇಕಾ? ಹ್ಞೂ ಮೊಬೈಲ್ ಇದು ಮಾಡ್ತೀನಿ.
இது என்ன செடி தெரியுமா? அந்த அந்த பூ இது பற்றியா?
ಹಾಂ, ಇದು
இதை பார்த்துக்க. இது
ಓ ಈ ಹೂವು. ಹಾಂ, ದಾಸವಾಳ ಹೂವವಾ?
ನಾನು ಅದನ್ನಾನೇ ಕಟ್ ಮಾಡಿ
ம் இதவே ரெண்டாக நல்லா கத்தியில் அழகாக கட் பண்ணி வச்சா நல்லா வரும்.
ಹಾಂ, ಓ ಸೂಪರ್. ಕಡ್ಡಿ ಕುಡಿಲಿ, ಇದ್ರೊಳಗಡೆ ಹಾಕು.
ம் அது செடியில் தான் வருது.
ಹ್ಞೂ ಆದಷ್ಟು ಗಿಡಗಳನ್ನ ಆದಷ್ಟು ಗಿಡಗಳನ್ನ ಕಟ್ ಮಾಡ್ಕೊಂಡಿದ್ದೀವಿ.
ಸಿಸರ್ ಇದು ಕಟ್ ಮಾಡಬೇಕು.
ಏನಕ್ಕೆ?
ಕಿತ್ಕೋ, ಹಿಂಗೆ ಕಿತ್ಕೋ. ಇಲ್ಲ ನೀರಲ್ಲಿ ಹಾಕ್ತಿದ್ದ ಎಷ್ಟು ಇಷ್ಟು ಅಗಲು ಬಿಡುತ್ತೆ. ನೀನು ಇದು ಬಿಡು ಕೊಂದು
ಹ್ಞೂ ನೀರಿನಲ್ಲಿ ಹಾಕಿದ್ರೆ ಅರಳುತ್ತದು. ಹ್ಞೂ ಕೊಡಿಲ್ಲ, ಹಾಕಿದ್ರಲ್ಲಿ. ಹ್ಞೂ ನಡಿ. ಹ್ಞೂ ನಡಿ. ಇದೇ ಎಂದ ಚೆಡಿ?
செண்டு செண்டு
ಹ್ಞೂ ನಡೀತಾನೆ. ಪುದೀನ ಅಲ್ಲ ಪಾರ್ಕ, ಪುದೀನ ಅಲ್ಲ ನೋಡಿ ಅಕ್ಕ.
ನೀನು ಫಸ್ಟ್.
ಏಕೋ ಏಕೋ ಜಂಪ್ ಮಾಡು. ಹಾಂ,
ಈ ಫಾರೆಸ್ಟ್ ಆಯ್ತು, ನೆಕ್ಸ್ಟ್ ಫಾರೆಸ್ಟ್ ಹೋಗ್ಬೇಕಾ?
<laughs> ಈ ಫಾರೆಸ್ಟ್ ಆಯಿತು, ನೆಕ್ಸ್ಟ್ ಫಾರ್.
இல்லை பறக்க முடிஞ்சிச்சு.
ಹಾಂ
உங்கள் அம்மா பீன்ஸ் எப்படிக்கா போட்டால் வரும்னு கேட்கல, அதை பற்றினு தான் பார்க்குறேன்.
ಹಾಂ, ಬೀನ್ಸ್ ಗಿಡ ಆದರೆ ಒಂದು ತಗೊಂಡು ಹೋಗೋಣ.
சிசர் பேக்கில் போட்டுருந்தேன்.
ಗಿಡ ಅಲ್ಲ, ಬೀಜ.
ஆ
ತನು ಹುಷಾರು ನೋಡ್ಕೊಂಡು ಬಾ ತನ್ಯ. ಹಾಂ, ಈ ಥರ ಹಣ್ಣಾಗಿರೋ ಬೀನ್ಸು ಪಾಟಲ್ಲಿ ಹಾಕಿ ಇಟ್ಬಿಡೋಣ.
அக்கா பாட்டில் மண் வச்சு இது அங்கே ஒரு போட்டு பாரு, நல்லா வரும்.
ಹಾಂ
ಏಯ್
ತನ್ಯಾ, ಹಂಗೆಲ್ಲ ಮಾಡಬಾರ್ದು.
ಬೀನ್ಸ್
ಮಲ್ಲಿಪೂ ಇಲ್ಲಿ ಅಕ್ಕ? ಹಾಂ, ಕಂಕ್ ಕಾ ಕಾಕಡ.
அதெல்லாம் காகலாம் பூ. இதெல்லாம் புரிஞ்சு வேர் கெட்டியாக வரும்.
ಹ್ಞೂ, ಬೇರು ಸಖತ್ ಗಟ್ಟಿಯಾಗಿದೆ.
ம் ம்
ಕಾಕ್ತಾವಾ? ಸೂಪರ್.
நான் வாங்க. அம்மா சுத்தமாக வீணாகுது.
ಬ್ಯಾಗ್ ಫುಲ್ ಆಗಿದೆ. ಏ ತನ್ಯ ನಡಿಬೇಡ, ಸುಮ್ಮನೆ ಗಿಡಗಳನ್ನ ಹಾಳು ಮಾಡಬಾರ್ದಮ್ಮ. ಒಂದು ಬೇರು ಬರೋ ಥರ ಇದ್ದರೆ ಕಿತ್ತಿ ನಾವು ಇನ್ನೊಂದು ಪಾಟಿಗೆ ಹಾಕ್ಬೇಕು. ಸುಮ್ಮ ಸುಮ್ಮನೆ ವೇಸ್ಟ್ ಮಾಡಬಾರ್ದು, ಆಯಿತಾ? ಹ್ಞೂ ನಡಿ. ಹಾಗೆ ನೋಡಿದ್ರಲ್ಲ ಹೂದೋಟ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಇಲ್ಲಿಂದ ನಾನೊಂದು ಸ್ವಲ್ಪ ಗಿಡಗಳನ್ನ ತಂದಿದ್ದೀನಿ. ಹಾಗೆ ನಾನು ಮನೆಯಲ್ಲಿರುವಂಥ ಪಾಟ್ಗಳಿಗೆ ಗಿಡಗಳನ್ನ ಹಾಕಿ ನೆಟ್ಟು ಅದು ಯಾವ ರೀತಿ ಇದೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಆ ಕಂಪ್ಲೀಟ್ ವೀಡಿಯೋನ ನಾನು ನಿಮ್ಮಲ್ಲಿ ಶೇರ್ ಮಾಡ್ತೇನೆ. ಹಾಗೆ ನೀವು ಎಲ್ಲಾದರೂ ತೋಟ ಇದ್ದರೆ ಹೋಗಿ ವಿಸಿಟ್ ಮಾಡಿ, ಮಕ್ಕಳನ್ನು ಕರ್ಕೊಂಡೋಗಿ ತುಂಬಾ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬಾ ಖುಷಿಯಾಗುತ್ತೆ.
ರಾಮ್ ಸೀತಾಫಲ್ ಚೆನ್ನಾಗಿದೆ ಅಲ್ಲ?
ನಾನು ತಾನಿಯನ್ನು ಕರ್ಕೊಂಡೋಗಿದ್ದೆ, ಅವಳು ತುಂಬಾ ಖುಷಿ ಪಟ್ಲು. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
இதுவே அரிசி கொஞ்சம் போட்டு பழுப்பு.
ಹಾಗೆ ಇನ್ನು ಹೊಸ ಹೊಸ ವೀಡಿಯೋಸ್ಗಾಗಿ ಚಾನಲ್ನ ಮರಿದಿರ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. Thank you.
நல்லா வருமா?